ಪರಮದಯಾಮಯನು ಕರುಣಾನಿಧಿಯೂ ಆದ, ನಮ್ಮೆಲ್ಲರನ್ನು ಸೃಷ್ಟಿಸಿರುವ, ನಮ್ಮೆಲ್ಲರನ್ನು ಪರಿಪಾಲಿಸುತ್ತಿರುವ, ನಮ್ಮೆಲ್ಲರ ಸೃಷ್ಟಿಕರ್ತನ ಪ್ರಭುವಿನ ದೇವನ ನಾಮದಿಂದ ಆರಂಭಿಸ್ತಾ ಇದ್ದೇನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಾಗರಿಕತೆ ಅಂದರೇನು ಸಹೋದರರೇ? ಕಲ್ಚರ್ ಅಂದರೇನು? ಮನುಷ್ಯ ಬೆರೆತು ಬದುಕುವುದಕ್ಕೆ ಸಿವಿಲೈಸೇಷನ್ ಅಂತ ಹೇಳುವುದು, ಮನುಷ್ಯ ಬೆರೆತು ಬದುಕುವುದಕ್ಕೆ ಕಲ್ಚರ್ ಅಂತ ಹೇಳುವುದು. ಯಾಕೆ ಧರ್ಮ, ಯಾಕೆ ಕಲೆ, ಯಾಕೆ ಸಾಹಿತ್ಯ, ಯಾಕೆ ಸಂಗೀತ ಅಂತ ಕೇಳಿದ್ರೆ, ಇದೆಲ್ಲವೂ ಇರುವುದು ಮನುಷ್ಯ ಬೆರೆತು ಬದುಕುವುದನ್ನು ಕಲಿಸಿಕೊಡುವುದಕ್ಕೆ, ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಬೆರೆತು ಬದುಕುವುದನ್ನು ಕಲಿಸಿಕೊಡುವುದಕ್ಕೆ ಧರ್ಮಗಳು, ಕಲೆ, ಸಾಹಿತ್ಯ, ಸಂಗೀತ ಇದೆಲ್ಲವೂ ಇರುವುದು ಮನುಷ್ಯ ಹೇಗೆ ಬೆರೆತು ಬದುಕಬೇಕು, ಹೇಗೆ ನಂಬಿಕೆಯಿಂದ ಬದುಕಬೇಕು, ಹೇಗೆ ಪ್ರೀತಿಯಿಂದ ಬದುಕಬೇಕು ಎಂಬುದನ್ನು ಕಲಿಸಿಕೊಡುವುದಕ್ಕಾಗಿದೆ. ಸಹೋದರ ಸಹೋದರಿಯರೇ, ನಾವು ಬಹಳ ಆತ್ಮವಿಶ್ವಾಸ, ನಮಗೆ ಆತ್ಮವಿಶ್ವಾಸ ಇರಬೇಕು. ಎಲ್ಲಿಯೋ ಕೆಲವು ಕಡೆ ಈ ವಿಭಜನೆಯ ಸಿದ್ಧಾಂತಗಳು ವ್ಯಾಪಕವಾಗುವಾಗ ಖಂಡಿತವಾಗಿಯೂ ನಾವು ದುರ್ಬಲರಾಗಬಾರದು. ಈ ದೇಶದ ಸಹಿಷ್ಣುತೆಯನ್ನು, ಈ ದೇಶದ ಸೌಹಾರ್ದತೆಯ ಪರಂಪರೆಯನ್ನು ಹಾಗೆ ಅಳಿಸಿ ಹಾಕಲಿಕ್ಕೆ, ದುರ್ಬಲಗೊಳಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಎಲ್ಲೋ ಕೆಲವರು ಮುಸ್ಲಿಮರು ಈ ಪ್ರದೇಶಕ್ಕೆ ಪ್ರವೇಶಿಸಬಾರದು, ತರಕಾರಿ ವ್ಯಾಪಾರಿಗಳು ಅಥವಾ ಬೇರೆ ಏನೋ ವ್ಯಾಪಾರ ಮಾಡುವವರು ಈ ಊರಿಗೆ ಪ್ರವೇಶಿಸಬೇಡಿ ಅಂತ ಯಾರೋ ಕಿಡಿಗೇಡಿಗಳು ಬೋರ್ಡ್ ಹಾಕಿದ್ರೆ ಅದರಿಂದ ದುರ್ಬಲ ಆಗುವುದಲ್ಲ ಈ ದೇಶದ ಸೌಹಾರ್ದತೆ, ಅದರಿಂದ ಶಿಥಿಲವಾಗುವುದಲ್ಲ ಈ ದೇಶದ ಸಹಿಷ್ಣುತೆ. ಸಹಿಷ್ಣುತೆ, ಸಹಬಾಳ್ವೆ, ಸಹೋದರತೆ, ಅದು ಈ ದೇಶದ ಅಸ್ಮಿತೆ, ಅದು ಈ ದೇಶದ ಐಡೆಂಟಿಟಿ. ಅದಿಲ್ಲ ಅಂದ್ರೆ ಈ ದೇಶ ಇರ್ಲಿಕ್ಕೆ ಸಾಧ್ಯವೇ? ಮೌಲಾನಾ ಅಬುಲ್ ಕಲಾಂ ಆಜಾದ್ ಈ ದೇಶದ ಪ್ರಪ್ರಥಮ ಶಿಕ್ಷಣ ಸಚಿವರು, ಅವರೊಂದು ಮಾತು ಹೇಳಿದ್ದರು, ಸಹೋದರರೇ, ಖಡ್ಗದಿಂದ ಕಡಿದು ತಲವಾರ್ನಿಂದ ಸೀಳಿ ನಿಮಗೆ ನದಿಯನ್ನು ಬೇರ್ಪಡಿಸಲು ಸಾಧ್ಯವೇ? ಅದು ಸಾಧ್ಯ ಇಲ್ಲ ಎಂದಾದರೆ ಈ ದೇಶದ ಹಿಂದೂಗಳನ್ನು ಮತ್ತು ಮುಸ್ಲಿಮರನ್ನು ವಿಭಜಿಸಲು ಯಾವ ಕುತಂತ್ರಗಳಿಂದಲೂ ನಿಮಗೆ ಸಾಧ್ಯ ಇಲ್ಲ ಎಂದು ಆತ್ಮವಿಶ್ವಾಸದೊಂದಿಗೆ, ಧೈರ್ಯದೊಂದಿಗೆ, ಪ್ರಾಮಾಣಿಕವಾಗಿ ಅಬುಲ್ ಕಲಾಂ ಆಜಾದ್ ಈ ದೇಶವಾಸಿಗಳೊಂದಿಗೆ ಹೇಳಿದರೆ ಖಂಡಿತವಾಗಿಯೂ ಈ ದೇಶದ ಸೌಹಾರ್ದತೆಯನ್ನು ಅಳಿಸಿ ಹಾಕಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಈ ದೇಶದ ಇಂತಹ ಕೋಮು ವೈರಸ್ ಹಬ್ಬಗಳನ್ನು ಹಬ್ಬುವಾಗ ಮುಸ್ಲಿಮರ ವಿರುದ್ಧ ದ್ವೇಷದ ವಿಭಜನೆಯ ಸಿದ್ಧಾಂತಗಳನ್ನು ಕೆಲವು ಕಿಡಿಗೇಡಿಗಳು, ಸಮಾಜ ದ್ರೋಹಿಗಳು ಪ್ರಚಾರ ಮಾಡುವಾಗ ಇದರ ವಿರುದ್ಧ ಬಹುಸಂಖ್ಯಾತ ಹಿಂದೂಗಳು ಇವತ್ತು ಆಕ್ರೋಶಿತರಾಗಿದ್ದಾರೆ. ಇದು ನಡೆಯಬಾರದು, ಈ ವಿಭಜನೆ ನಡೆಯಬಾರದು ಎಂದು ಬಯಸುವ, ಪ್ರಾಮಾಣಿಕವಾಗಿ ಬಯಸುವ, ಅದಕ್ಕಾಗಿ ಪ್ರಯತ್ನ ಪಡುವ ಬಹುಸಂಖ್ಯಾತ ಹಿಂದೂಗಳು ಈ ದೇಶದಲ್ಲಿ ಖಂಡಿತವಾಗಿಯೂ ಇದ್ದಾರೆ. ಆದ್ದರಿಂದ ಇಂತಹ ಸಂದರ್ಭದಲ್ಲಿ ನಿರಾಶೆಗೆ ಆಸ್ಪದ ಇರಬಾರದು. ಈ ಸಂದರ್ಭ ಬಹಳ ಕಠಿಣವಾದ ಸವಾಲುಗಳಿವೆ ನಮ್ಮ ಎದುರಿನಲ್ಲಿ. ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ಹೇಳಿದ ಹಾಗೆ ಕೊರೋನಾದ ಮುಂದಿನ ಜೀವನ ಮತ್ತು ಕೊರೋನಾದ ನಂತರ ಜೀವನ ಒಂದೇ ರೀತಿ ಇರುವುದಿಲ್ಲ. ಅಂದರೆ ಇದಕ್ಕಿಂತ ಮಾರಕವಾದ, ಇದಕ್ಕಿಂತ ಭಯಾನಕವಾದ ಪರೀಕ್ಷೆಗಳನ್ನು ಈ ದೇಶದ ಜನತೆ ಖಂಡಿತ ಎದುರಿಸಬೇಕಾಗ್ತದೆ. ಈ ಸವಾಲುಗಳನ್ನು, ಈ ಪರೀಕ್ಷೆಗಳನ್ನು ಎದುರಿಸಬೇಕಾದರೆ ನಮ್ಮಲ್ಲಿ ಪ್ರೀತಿಯಿಂದ, ವಿಶ್ವಾಸದಿಂದ, ಒಗ್ಗಟ್ಟಿನಿಂದ, ಆತ್ಮವಿಶ್ವಾಸದೊಂದಿಗೆ ಮಾತ್ರ ಈ ಸವಾಲುಗಳನ್ನು ಎದುರಿಸಿ ಈ ದೇಶದ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ. ಯಾವಾಗ ಅದಕ್ಕೆ ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧವಾಗಿದ್ದರೆ ಮಾತ್ರ ಆರೋಗ್ಯ ಚೆನ್ನಾಗಿರುತ್ತದೆ. ಹಗೆತನ, ವಿದ್ವೇಷ, ವಿಭಜನೆ, ಕೋಮುವಾದ ಇದೆಲ್ಲವೂ ನಿಮ್ಮ ಮನಸ್ಸನ್ನು ಹಾಳು ಮಾಡುತ್ತದೆ. ನಿಮ್ಮ ಮನಸ್ಸು ಕೆಟ್ಟು ಹೋದರೆ ನಿಮ್ಮಲ್ಲಿ ಇಮ್ಯುನಿಟಿ ದುರ್ಬಲ ಆಗುತ್ತದೆ, ರೋಗ ನಿರೋಧಕ ಶಕ್ತಿ ದುರ್ಬಲ ಆಗುತ್ತದೆ. ರೋಗ ನಿರೋಧಕ ಶಕ್ತಿ ದುರ್ಬಲ ಆದರೆ ಮತ್ತೆ ರೋಗವನ್ನು ತಡೆಗಟ್ಟಲಿಕ್ಕೆ ನಿಮಗೆ ಖಂಡಿತ ಸಾಧ್ಯ ಇಲ್ಲ. ಆದ್ದರಿಂದ ಒಳ್ಳೆಯ ಮನಸ್ಸು, ಪಾಸಿಟಿವ್ ಆಲೋಚನೆಗಳು, ಪರಸ್ಪರ ನಂಬಿಕೆ, ಪ್ರೀತಿ, ಒಗ್ಗಟ್ಟು, ಈ ಮಾನಸಿಕ ಸುದೃಢತೆಯೊಂದಿಗೆ ಮಾತ್ರ ನಮ್ಮ ಶಾರೀರಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ನಾವೆಲ್ಲ ಒಂದುಗೂಡಿ ಈ ದೇಶದ 130 ಕೋಟಿ ಜನರು ಒಟ್ಟಿಗೆ ಸೇರಿ ಕೊರೋನಾ ಎಂಬ ವೈರಸ್ಸಿನ ವಿರುದ್ಧ ನಾವು ಹೋರಾಟ ನಡೆಸೋಣ. ನಮ್ಮ ನಾಡನ್ನು, ನಮ್ಮ ಜನತೆಯನ್ನು, ಈ ದೇಶವನ್ನು ನಾವೆಲ್ಲ ಒಟ್ಟು ಸೇರಿ ರಕ್ಷಿಸೋಣ. ಯಾರು ಈ ದೇಶವನ್ನು ವಿಭಜಿಸಲು ಬಯಸುತ್ತಾರೋ, ವಿಭಜನೆಯ ವೈರಸ್ಗಳನ್ನು ಯಾರು ಹಬ್ಬುತ್ತಾ ಇದ್ದಾರೋ ಅವರನ್ನು ನಾವೆಲ್ಲ ಒಟ್ಟು ಸೇರಿ ಸೋಲಿಸೋಣ. ದೇವನು ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ.